ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ಎಲ್ಲರದು ಟಿಫನ್ ಆಯಿತಾ ಫ್ರೆಂಡ್ಸ್? ಇವತ್ತು ನಾನು ಕ್ರೇಜಿ ಸ್ಟಾರ್ ರವಿಚಂದ್ರನ್ ರಣಧೀರ ಮೂವಿ ಸಾಂಗ್ ಅವ್ರದ್ದೊಂದು ಹಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹಾಡಿದಂಥ ಕಂಠ ಮತ್ತು ಗಾನದಲ್ಲಿ ಏನಾರು ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸ್ಕೊಂಡು ನನ್ನ ಸಾಂಗ್ ಕೇಳಬೇಕಾಗಿ ವಿನಂತಿಯನ್ನು ಹೇಳುತ್ತೇನೆ ಫ್ರೆಂಡ್ಸ್, ಓಕೆನಾ? ಈಗ ಸ್ಟಾರ್ಟ್ ಮಾಡ್ತೇನೆ ಫ್ರೆಂಡ್ಸ್ ಮೂವಿನ. ರಣಧೀರ ಅಪರಂಜಿ ರವಿಚಂದ್ರ ಧ್ರುವತಾರೆ ಬಲೆ ರಾಜ ಗಿರಿಕನ್ಯೆ ಹೊಸ ಬೆಳಕು ಋತುಗಾನ ಆರಂಭ. ಒಂದಾನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ. ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿ, ಒಂದಾನೊಂದು ಕಾಲದಲ್ಲಿ ಆರಂಭ. ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿ, ಒಂದಾನೊಂದು ಕಾಲದಲ್ಲಿ ಆರಂಭ. ಬಿಳಿಗಿರಿಯ ಬನದಲ್ಲಿ ಎಡಕಲ್ಲು ಗುಡ್ಡದ ಮೇಲೆ ನೀ ತಂದ ಕಾಣಿಕೆ ಪ್ರೇಮದ ಕಾಣಿಕೆ, ಮನಮೆಚ್ಚಿದ ಹುಡುಗಿ ಹುಡುಗಾಟದ ಹುಡುಗಿ, ನಗುವ ಹೂವು ನಮ್ಮಮ್ಮನ ಸೊಸೆ ಬಂಗಾರದ ಜಿಂಕೆ, ಬಲೆ ಬಸವ ಬಲೆ ಜೋಡಿ ಹೊಂಬಿಸಿಲು ಸಂಗೀತ ಆರಂಭ ಹಂಸಗೀತೆ, ಒಂದಾನೊಂದು ಕಾಲದಲ್ಲಿ ಆರಂಭ. ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ. ಕಣ್ಣು ತೆರೆಸಿದ ಹೆಣ್ಣು ಕಣ್ತೆರೆದು ನೋಡು, ನಾ ನಿನ್ನ ಪ್ರೀತಿಸುವೆ ಪ್ರೀತಿಸಿ ನೋಡು. ಯೌವನದ ಸುಳಿಯಲ್ಲಿ ಪ್ರಾಯ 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 ಸಂಪ್ರದಾಯ ಮದುವೆ ಮಾಡಿ ನೋಡು ಮನೆ ಹಳಿಯ. ಕವಲೆರಡು ಕುಲವೊಂದು ಹೊಸ ಬೆಳಕು ಋತುಗಾನ ಆರಂಭ ಅರುಣರಾಗ, ಒಂದಾನೊಂದು ಕಾಲದಲ್ಲಿ ಆರಂಭ. ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿ, ಒಂದಾನೊಂದು ಕಾಲದಲ್ಲಿ ಆರಂಭ.
ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿ, ಒಂದಾನೊಂದು ಕಾಲದಲ್ಲಿ ಆರಂಭ. Thank you so much friends. ಈ ಮೂವಿ ಬಂದು ಕ್ರೈಸ್ಟ ರವಿಚಂದ್ರನ್ದು ತುಂಬ ಹಳೆಯ ಮೂವಿ ಫ್ರೆಂಡ್ಸ್, ಓಕೆನಾ? ಇದು ಲವ್ ಸ್ಟೋರಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಇದು ಹಾಡಿದಂಥ ಸಿಂಗರು ಪಿ ಸು ಪಿ ಸುಶೀಲಾ ಅಂತ ಫ್ರೆಂಡ್ಸ್, ಓಕೆನಾ? ಅವರು ಸ ಓಲ್ಡ್ ಸಿಂಗರೇ, ಎಸ್ ಜಾನಕಿ ಜೊತೆ ಇದ್ದು ಬಂದವರು ಫ್ರೆಂಡ್ಸ್, ಓಕೆನಾ? ಮತ್ತು ಸಿಂಗರ ಮತ್ತು ಪಿ ಸುಶೀಲಾ ಮತ್ತು ರಮೇಶ್ ಅಂತ ಇದ್ದಾರೆ ಫ್ರೆಂಡ್ಸ್, ಓಕೆನಾ? ಅವ್ರು ಜಾಸ್ತಿ ಅಂತೂ ಹಾಡಿಲ್ಲ ರಮೇಶ್ ಅನ್ನೋರು. ಇದು ಸಾಂಗನ್ನು ಹಾಡಿದ್ದಾರೆ ಅಪರೂಪದಲ್ಲಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಎಲ್ಲ ಹೊಸ್ದಾಗಿ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್.